ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ನೋಡ ನೋಡುತ್ತಿದ್ದ ಹಾಗೆ 15 ದಿನ ಕಳೆದಿತ್ತು. ಅಂದು ಹೊರಗೆ ಹೋಗಿದ್ದ ವಿವಾನ್ ಮನೆಗೆ ಬಂದು ಇಂಚರ ಇಂಚರ ಎಂದು ಕೂಗುತ್ತಾ ಬಂದವನನ್ನು ನೋಡಿ, ನಾನು ಇಲ್ಲೇ ಇದ್ದೀನಿ, ಯಾಕೆ ಹಾಗೆ ಕೂಗ್ಕೋತಿದೀಯಾ ಎಂದು ವಿವಾನ್ ಇದ್ದಲ್ಲಿಗೆ ಬಂದಳು. ಬೇಗ ರೆಡಿಯಾಗು, ಹೊರಗೋಗೋಣ ಎಂದು ಅವಸರ ಮಾಡಿದವನನ್ನು ನೋಡಿ, ಯಾಕಿಷ್ಟು ಅವಸರ ಮಾಡ್ತಾ ಇದ್ದೀಯಾ, ಎಲ್ಲಿ ಕರ್ಕೊಂಡು ಹೋಗ್ತೀಯಾ ಕೇಳಿದಳು. ಎಲ್ಲಿಗೆ ಏನು ಅಂತೆಲ್ಲ ಕೇಳಬೇಡ, ಅದೆಲ್ಲ ಸಸ್ಪೆನ್ಸ್, ಬೇಗ ರೆಡಿಯಾಗು, ನಿನಗೊಂದು ಸರ್ಪ್ರೈಸ್ ಇದೆ ಎಂದು ಕಣ್ಣು ಮಿಟುಕಿಸಿ ನಗುತ್ತಾನೆ. ಸರ್ಪ್ರೈಸಾ, ಏನದು ಕೇಳಿದಳು ಕುತೂಹಲದಲ್ಲಿ. ಸರ್ಪ್ರೈಸ್ ಏನು ಅಂತ ಮೊದಲೇ ಹೇಳಿದ್ರೆ ಅದು ಸರ್ಪ್ರೈಸ್ ಹೇಗಾಗುತ್ತೆ, ಸುಮ್ಮನೆ ಬೇಗ ರೆಡಿಯಾಗಿ ಬಾ ಇಂಚರ ಎಂದನು. ಸರಿ ಎನ್ನುವಂತೆ ತಲೆಯಾಡಿಸಿ ಅಲ್ಲಿಂದ ಹೊರಟಳು ರೆಡಿಯಾಗಲಿಕ್ಕೆ. ಸ್ವಲ್ಪ ಸಮಯದಲ್ಲೇ ರೆಡಿಯಾಗಿ ಬಂದ ಇಂಚರಾಳನ್ನು ಕರೆದುಕೊಂಡು ಹೊರಟನು ವಿವಾನ್. ಸುಮಾರು ಅರ್ಧ ಮುಕ್ಕಾಲು ಗಂಟೆಯ ಪ್ರಯಾಣದ ನಂತರ ಕಾರೊಂದು ಗೇಟಿನ ಮುಂದೆ ನಿಂತಿತ್ತು. ವಾಚ್ಮ್ಯಾನ್ ಬಂದು ಗೇಟ್ ಓಪನ್ ಮಾಡಿದ ನಂತರ ಕಾರ್ ಮುಂದೆ ಸಾಗಿತ್ತು. ಫ್ಯೂಚರ್ ಸ್ಟಾರ್ಸ್ ಕಬಡ್ಡಿ ಅಕಾಡೆಮಿ ಎನ್ನುವ ದೊಡ್ಡದಾದ ಬೋರ್ಡ್ ನೋಡಿ ಹುಬ್ಬು ಬೆಸೆದು ವಿವಾನ್ ಕಡೆ ನೋಡಿದಳು, ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದಿದ್ದಾನೆ ಎನ್ನುವಂತೆ. ಕಾರ್ನಿಂದ ಕೆಳಗೆ ಇಳಿದ ಇಂಚರ ವಿವಾನ್ ಬಳಿ ಬಂದು, ವಿವಾನ್, ಕಬಡ್ಡಿ ಅಕಾಡೆಮಿಗೆ ಯಾಕೆ ಕರ್ಕೊಂಡು ಬಂದಿದ್ದೀಯಾ ಎಂದು ಕೇಳಿ ಅಕಾಡೆಮಿ ಕಡೆ ತಿರುಗಿದಳು. 4 ಫ್ಲೋರ್ ಇರುವ ಸುಮಾರು ಅರ್ಧ ಎಕರೆಗೂ ಜಾಸ್ತಿ ಇರುವ ಜಾಗದಲ್ಲಿ ಕಟ್ಟಿರುವ ಬೃಹತ್ತಾದ ದೊಡ್ಡ ಕಟ್ಟಡ ಅದು. ಬಿಲ್ಡಿಂಗ್ ಮೇಲೆಲ್ಲ ಹಾಕಿರುವ ಲೈಟಿಂಗ್ಸ್, ಬಲೂನ್ಸ್ ಹಾಗೂ ಹೂಗಳಿಂದ ಅಲಂಕಾರವಾಗಿದ್ದ ಬಿಲ್ಡಿಂಗ್ಸನ್ನು ನೋಡಿನೇ ಅರ್ಥವಾಗಿತ್ತು ಇಂಚರಾಗೆ ಇದು ಈಗಷ್ಟೇ ಹೊಸದಾಗಿ ಓಪನ್ ಆಗುತ್ತಿರುವ ಅಕಾಡೆಮಿ ಎಂದು. ಆದರೆ ಇಲ್ಲಿಗ್ಯಾಕೆ ಕರ್ಕೊಂಡು ಬಂದಿದ್ದಾನೆ ಅನ್ನೋದು ಅರ್ಥವಾಗುತ್ತಿರಲಿಲ್ಲ ಅವಳಿಗೆ.
ಆಗ ಅವಳ ಕೈ ಹಿಡಿದುಕೊಂಡ ವಿವಾನ್, ಜಾಸ್ತಿ ಥಿಂಕ್ ಮಾಡಬೇಡ, ಒಳಗೋದ್ರೆ ಎಲ್ಲ ನಿನಗೆ ಅರ್ಥ ಆಗುತ್ತೆ ಬಾ ಎಂದು ಒಳಗೆ ಕರೆದುಕೊಂಡು ಬಂದನು. ಬಾಗಿಲಲ್ಲಿ ಬಂದು ಅವಳನ್ನು ಅಲ್ಲೇ ನಿಲ್ಲಿಸಿದ ವಿವಾನ್. ಅಷ್ಟರಲ್ಲಿ ಅಲ್ಲಿಗೆ ವಿವಾನ್ ಮನೆಯವರ ಜೊತೆಗೆ ದೇಸಾಯಿ ಮನೆಯ ಎಲ್ಲ ಸದಸ್ಯರು ಬಂದರು. ಅದನ್ನು ನೋಡಿದ ಇಂಚರ, ನೀವೆಲ್ಲ ಏನು ಮಾಡ್ತಾ ಇದ್ದೀರಾ ಇಲ್ಲಿ? ವಿವಾನ್, ಏನು ನಡೀತಿದೆ ಇಲ್ಲಿ? ಏನೋ ಸರ್ಪ್ರೈಸ್ ಇದೆ ಅಂತ ಹೇಳಿ ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದೆ? ಜೊತೆಗೆ ಮನೆಯವರೆಲ್ಲ ಯಾಕೆ ಬಂದಿದ್ದಾರೆ ಎಂದು ಏನೊಂದು ಅರ್ಥ ಆಗದೆ ಗೊಂದಲದಲ್ಲಿಯೇ ಕೇಳಿದಳು ಇಂಚರ. ಆಗ ಮುಂದೆ ಬಂದ ಶಂಕರ್, ಇಂಚರ, ನಿನ್ನ ಗಂಡ ನಿನಗೋಸ್ಕರ ಅಂತ ಈ ಹೊಸ ಅಕಾಡೆಮಿನ ಓಪನ್ ಮಾಡಿದ್ದಾನಮ್ಮ. ಇವತ್ತು ಅದರ ಇನೋಗ್ರೇಷನ್, ಅದಕ್ಕೆ ನಾವು ಸಹ ಬಂದಿರೋದು ಎಂದಾಗ ಆಶ್ಚರ್ಯದಲ್ಲಿ ವಿವಾನ್ ಕಡೆ ನೋಡಿದಳು ಇಂಚರ. ಹೌದು ಇಂಚರ, ಇದು ನಿನಗೋಸ್ಕರ ಅಂತಾನೆ ಕಟ್ಟಿಸಿರೋ ಅಕಾಡೆಮಿ. ನನಗೆ ಗೊತ್ತು ಇಂಚರ, ನಿನಗೆ ಕಬಡ್ಡಿ ಅಂದರೆ ಎಷ್ಟಿಷ್ಟ ಅಂತ. ಹಾಗೆ ಸ್ಪೋರ್ಟ್ಸಲ್ಲಿ ಇಂಟ್ರೆಸ್ಟ್ ಇರೋರಿಗೆಲ್ಲ ನೀನು ಸಪೋರ್ಟ್ ಮಾಡೋದನ್ನು ನಾನು ನೋಡಿದ್ದೀನಿ. ಸೊ ಅದಕ್ಕೆ ಅಂತಲೇ ಈ ಅಕಾಡೆಮಿ ಕಟ್ಟಬೇಕು ಅಂತ ನಾವು ಮದುವೆ ಆದಾಗಲೇ ಡಿಸೈಡ್ ಮಾಡಿದೆ. ನೀನು ಯಾವಾಗಲೂ ನನಗೆ ಟೈಮ್ ಕೊಡಲ್ಲ, ಸಂಡೇನೂ ಮನೇಲಿರಲ್ಲ ಅಂತ ಬೇಜಾರು ಮಾಡ್ಕೋತಿದ್ಯಲ್ಲ, ಹಾಗೆಲ್ಲ ಇದನ್ನ ಕಟ್ಟಿಸೋಕೆ ಅಂತ ಓಡಾಡ್ತಿದ್ದೆ. ಪೂರ್ತಿ ಕಟ್ಟಿಸಿದ ಮೇಲೆ ನಿನಗೆ ಸರ್ಪ್ರೈಸ್ ಕೊಡಬೇಕು ಅಂತಲೇ ನಿನ್ನ ಹತ್ತಿರ ಇದ್ರ ಬಗ್ಗೆ ಏನೂ ಹೇಳಿರಲಿಲ್ಲ. ಇನ್ನು ಮುಂದೆ ಈ ಅಕಾಡೆಮಿನ ನೀನೇ ನೋಡ್ಕೋಬೇಕು ಇಂಚರ. ಈ ಅಕಾಡೆಮಿ ಓಪನ್ ಮಾಡಿದ ಉದ್ದೇಶ ಯಾವ ಮಕ್ಕಳಿಗೆ ಸ್ಪೋರ್ಟ್ಸಲ್ಲಿ ಇಂಟ್ರೆಸ್ಟ್ ಇದ್ದು ಅದೇ ಫೀಲ್ಡ್ನಲ್ಲಿ ಏನಾದರೂ ಸಾಧಿಸಬೇಕು ಎಂದ್ಕೊಂಡಿರ್ತಾರೋ ಅಂಥ ಮಕ್ಕಳಿಗೆ ಯಾವುದೇ ತರಹದ ಫೀಸ್ ಇಲ್ಲದೆ ಫ್ರೀಯಾಗಿ ಕೋಚಿಂಗ್ ಕೊಟ್ಟು ಈ ಅಕಾಡೆಮಿಯ ಹೆಸರು ಇರುವಂತೆ ಅವರನ್ನು ಫ್ಯೂಚರ್ ಸ್ಟಾರ್ಸ್ಗಳನ್ನಾಗಿ ಮಾಡಬೇಕು ಅನ್ನೋದೇ ಈ ಅಕಾಡೆಮಿಯ ಉದ್ದೇಶ. ಈಗಾಗಲೇ ಇದರ ಕುರಿತು ಎಲ್ಲ ಕಡೆ ಪಬ್ಲಿಸಿಟಿ ಮಾಡಿಸಿದ್ದೀನಿ. ಹಾಗೆ ಟಿವಿಗಳಲ್ಲಿ ಅಡ್ವರ್ಟೈಸ್ಮೆಂಟ್ ಸಹ ಕೊಟ್ಟು ಆಗಿದೆ. ಸಾಕಷ್ಟು ಮಕ್ಕಳು ಅಡ್ಮಿಷನ್ ಆಗೋಕ್ಕೆ ಆಲ್ರೆಡಿ ಅವರ ಅಪ್ಲಿಕೇಶನ್ಗಳನ್ನು ಕಳಿಸ್ತಿದ್ದಾರೆ. ನಮ್ಮ ದೇಶ ಕ್ರೀಡೆಯಲ್ಲಿ ಇನ್ನಷ್ಟು ಪ್ರಗತಿ ಕಾಣೋಕೆ ನಮ್ಮ ಕಡೆಯಿಂದ ಒಂದು ಪುಟ್ಟ ದೇಶ ಸೇವೆ ಅಂದ್ಕೊಳ್ಳೋಣ ಇಂಚರ ಎಂದ ವಿವಾನ್ನನ್ನು ನೋಡಿ ಭಾವುಕಳಾಗಿ ಅವನನ್ನು ತಬ್ಬಿಕೊಳ್ಳುತ್ತಾಳೆ. ಅವಳು ಬಾಯಿ ಬಿಟ್ಟು ಮಾತಾಡಲಿಲ್ಲ ಅಂದರೂ ಈ ಒಂದು ಅಪ್ಪುಗೆಯೇ ಹೇಳುತ್ತಿತ್ತು ಈ ಸರ್ಪ್ರೈಸ್ ಅವಳಿಗೆ ಎಷ್ಟು ಇಷ್ಟ ಆಗಿದೆ, ಹಾಗೆ ಎಷ್ಟು ಖುಷಿಯಾಗಿದೆ ಅನ್ನೋದನ್ನು.
Thank you Vivaan, thank you so much. ಈ ಥರ ಒಂದು ಯೋಚನೆ ನನ್ನ ತಲೆಯಲ್ಲೂ ಇತ್ತು, ಬಟ್ ನಾನು ಹೇಳೋದಕ್ಕೂ ಮುಂಚೆನೇ ನೀನು ಯೋಚನೆ ಮಾಡಿ ಇಷ್ಟೆಲ್ಲ ಮಾಡಿದ್ದೀಯ. This is the best gift. ಇದರಿಂದ ಎಷ್ಟೋ ಬಡ ಮಕ್ಕಳ ಆಸೆ ಕನಸುಗಳು ಈಡೇರುತ್ತೆ. ಹೆಂಡತಿ ಹೇಳೋಕ್ಕೂ ಮುಂಚೆನೇ ಎಲ್ಲವನ್ನೂ ಅರ್ಥ ಮಾಡಿಕೊಳ್ಳೋ ನಿನ್ನಂಥ ಗಂಡ ಎಲ್ರಿಗೂ ಸಿಗಬೇಕು ಎಂದು ಅವನ ಹಣೆಗೆ ಮುತ್ತು ಕೊಟ್ಟಳು. ಅವಳ ಹೊಗಳಿಕೆಗೆ ನಕ್ಕ ವಿವಾನ್ ನಂತರ, ಇಂಚರ ತಗೋ, ಟೇಪ್ ಕಟ್ ಮಾಡು, ಒಳಗೆ ಹೋಗೋಣ ಎಂದಾಗ ಬಾಗಿಲಲ್ಲಿ ಅಡ್ಡವಾಗಿ ಕಟ್ಟಿದ್ದ ರಿಬ್ಬನ್ನನ್ನು ವಿವಾನ್ ಜೊತೆ ಒಟ್ಟಿಗೆ ಕಟ್ ಮಾಡುತ್ತಾಳೆ. ಎಲ್ಲರೂ ಸಹ ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ಈ ಒಂದು ಒಳ್ಳೆ ಕಾರ್ಯಕ್ಕೆ ಮನಸ್ಫೂರ್ತಿಯಾಗಿ ಹರಸಿದರು. ನಂತರ ಎಲ್ಲರೂ ಒಳಗೆ ತೆರಳಿದರು. ಅಕಾಡೆಮಿಯ ಮೂಲೆ ಮೂಲೆಯಲ್ಲಿಯೂ ಸಹ ಬಿಡದಂತೆ ನೋಡುತ್ತಿದ್ದಳು ಇಂಚರ. ಈಗಿನ ವಿನ್ಯಾಸದ ರೀತಿಯಲ್ಲಿ ಕಟ್ಟಲಾಯಿತು. ಕ್ರೀಡೆಯಲ್ಲಿ ಸಾಧನೆ ಮಾಡಿದ್ದ ಪ್ರತಿಯೊಬ್ಬರ ಸಾಧಕರ ಭಾವಚಿತ್ರಗಳನ್ನು ಸಹ ಅಲ್ಲಿ ಹಾಕಲಾಗಿತ್ತು. ಇಂಥ ಸಾಧಕರ ಭಾವಚಿತ್ರದಿಂದ ತಾವು ಅವರಂತೆಯೇ ಸಾಧನೆ ಮಾಡಬೇಕು ಎಂಬ ಛಲ ಮಕ್ಕಳಲ್ಲಿ ಹುಟ್ಟುವಂತೆ ಮಾಡುತ್ತಿತ್ತು. ಅಂದಿನಿಂದಲೇ ಪೂರ್ತಿ ಆಡಳಿತವನ್ನು ವಹಿಸಿಕೊಂಡಳು ಇಂಚರ. ಕಬಡ್ಡಿ ಆಟದಲ್ಲಿ ಇಂಟ್ರೆಸ್ಟ್ ಇರುವ ಪುಟ್ಟ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಕಳವರೆಗೂ ಅಡ್ಮಿಷನ್ ಮಾಡಿಸಿಕೊಳ್ಳಲಾಯಿತು. ಹಾಗೆ ಅವರಿಗೆಲ್ಲ ಕಲಿಸಿಕೊಡಲು ವೆಲ್ ಎಕ್ಸ್ಪೀರಿಯನ್ಸ್ಡ್ ಕೋಚ್ಗಳನ್ನು ಆಯ್ಕೆ ಸಹ ಮಾಡಿಕೊಂಡರು. ಇಂಚರ ಪ್ರತಿದಿನ ಅಲ್ಲಿಗೆ ಬಂದು ಅಲ್ಲಿಯ ಉಸ್ತುವಾರಿಯನ್ನು ನೋಡಿಕೊಳ್ಳುವುದರ ಜೊತೆಗೆ ಕೋಚಿಂಗ್ ಸಹ ಕೊಡುತ್ತಿದ್ದಳು. ವೀಕೆಂಡ್ಗಳಲ್ಲಿ ವಿವಾನ್ ಸಹ ಅಲ್ಲಿಗೆ ಬಂದು ಇಂಚರಾಳಿಗೆ ನೆರವಾಗುತ್ತಿದ್ದ. ದಿನಗಳು ತಿಂಗಳುಗಳ ಹಾಗೆ ಕಳೆದಿದ್ದವು. ಅಂದು ರಶ್ಮಿಗೆ 9 ತಿಂಗಳ ಸೀಮಂತ ನಡೆಯುವುದರಲ್ಲಿ ಇತ್ತು. 2 ದಿನ ಮುಂಚಿತವಾಗಿ ಬಂದಿದ್ದ ಇಂಚರಾಳದ್ದೇ ಓಡಾಟ. ದೇಸಾಯಿ ಮನೆಯಲ್ಲಿ ತುಂಬ ಅದ್ಧೂರಿಯಾಗಿ ಸೀಮಂತವನ್ನು ಏರ್ಪಡಿಸಿದ್ದರು. ಕೆನೆ ಬಣ್ಣದ ರೇಷ್ಮೆ ಸೀರೆಯಲ್ಲಿ ಸೀರೆ ಉಟ್ಟ ನವಿಲಿನಂತೆ ಕಾಣುತ್ತಿದ್ದ ಇಂಚರಾಳನ್ನು ನೋಡುವುದೇ ವಿವಾನ್ಗೊಂದು ಕೆಲಸವಾಗಿತ್ತು. ಸೀಮಂತಕ್ಕೆ ಎಲ್ಲ ಸಿದ್ಧತೆಯೂ ಆಗಿತ್ತು. ಪದ್ಮ ಅವರು, ಇಂಚರ ಮೇಲಿನ ರೂಮ್ನಲ್ಲಿ ಅಕ್ಷತೆಯನ್ನು ರೆಡಿ ಮಾಡಿ ಇಟ್ಟಿದ್ದಾರೆ, ಸ್ವಲ್ಪ ತಗೊಂಡು ಬಾ ಎಂದಾಗ ಮೆಟ್ಟಿಲತ್ತಿ ಅತ್ತ ಕಡೆ ನಡೆದಳು ಇಂಚರ. ಅವಳು ಒಬ್ಬಳೇ ಸಿಗುತ್ತಾಳಾ ಎಂದು ತುಂಬ ಹೊತ್ತಿನಿಂದ ಕಾಯುತ್ತಿದ್ದ ವಿವಾನ್ಗೆ ಅವಳು ಮೇಲೆ ಹೋಗಿದ್ದನ್ನು ನೋಡಿ ತಾನೂ ಸಹ ಅತ್ತ ಕಡೆ ನಡೆದ.
ಮೇಲ್ಮಹಡಿಯ ರೂಮಿನ ಒಳಗೆ ಹೋದಾಗ ಇದ್ದಕ್ಕಿದ್ದ ಹಾಗೆ ತಲೆ ತಿರುಗಿದಂತೆ ಆಗಿ ಕೆಳಗೆ ವಾಲುತ್ತಿದ್ದವಳನ್ನು ಕೂಡಲೇ ಹಿಡಿದುಕೊಂಡ ವಿವಾನ್, ಇಂಚರ ಏನಾಯಿತು ಎಂದು ಗಾಬರಿಯಲ್ಲಿಯೇ ಕೇಳಿ ಅವಳನ್ನು ಮಂಚದ ಮೇಲೆ ಕೂರಿಸಿ ಕುಡಿಯಲು ನೀರು ಕೊಡುತ್ತಾನೆ. ನೀರು ಕುಡಿದು ಸುಧಾರಿಸಿಕೊಂಡ ಇಂಚರ ಅವನ ಭುಜಕ್ಕೆ ಒರಗಿ ಸ್ವಲ್ಪ ಹೊತ್ತು ಸುಧಾರಿಸಿಕೊಳ್ಳುತ್ತಾಳೆ. ಇಂಚರ, are you okay ಎಂದು ಕೇಳಿದವನ ಧ್ವನಿಯಲ್ಲಿ ಇನ್ನೂ ಗಾಬರಿ ಹಾಗೇ ಇತ್ತು. ಹಾಂ ವಿವಾನ್, I am okay. ಬೆಳಗ್ಗೆಯಿಂದ ಓಡಾಟ ಜಾಸ್ತಿ ಆಯ್ತಲ್ವಾ, ಹಾಗಾಗಿ ಸ್ವಲ್ಪ ತಲೆ ಸುತ್ತಿದ ಹಾಗಾಯಿತು ಅಷ್ಟೆ ಎಂದಾಗ, ಇದನ್ನೆಲ್ಲ ಮಾಡೋಕೆ ಕೆಲಸದವರಿಲ್ವಾ, ನೀನ್ಯಾಕಿಷ್ಟು ಸ್ಟ್ರೆಸ್ ತಗೋತೀಯ, ಸ್ವಲ್ಪ ಹೊತ್ತು ಇಲ್ಲೇ ಇದ್ದು ರೆಸ್ಟ್ ಮಾಡು, ನಾನೇ ಅಕ್ಷತೆ ತಗೊಂಡು ಕೆಳಗೆ ಕೊಟ್ಟು ಬರ್ತೀನಿ ಎಂದು ಅವಳನ್ನು ರೆಸ್ಟ್ ಮಾಡುವಂತೆ ಅಲ್ಲೇ ಬಿಟ್ಟು ಕೆಳಗೆ ಹೋದನು. ಮತ್ತೆ ಮೇಲೆ ಬರುವಾಗ ಅವಳಿಗಾಗಿ ಜ್ಯೂಸ್ ತಂದಿದ್ದ. ಅದನ್ನು ಸ್ವಲ್ಪ ಮಾತ್ರ ಕುಡಿದ ಇಂಚರ, ಸಾಕು ವಿವಾನ್, ಯಾಕೋ ಏನನ್ನ ತಿನ್ನಬೇಕು ಕುಡಿಬೇಕು ಅನ್ನಿಸ್ತಾ ಇಲ್ಲ ಎಂದು ಹೇಳಿ ಅರ್ಧ ಜ್ಯೂಸ್ ಕುಡಿದು ಇನ್ನರ್ಧ ಹಾಗೆ ಬಿಟ್ಟಾಗ, ಹಾಗಂದರೆ ಹೇಗಿಂಚರ, ಸ್ವಲ್ಪ ಕುಡಿ ಎಂದು ಅವಳಿಗೆ ಫೋರ್ಸ್ ಮಾಡಿ ಅಷ್ಟು ಜ್ಯೂಸನ್ನು ಖಾಲಿ ಮಾಡಿಸುತ್ತಾನೆ. ನಂತರ, ವಿವಾನ್, ನಾನು ತಲೆ ಸುತ್ತಿ ಬೀಳುತ್ತಿದ್ದ ವಿಷಯನ ಮನೆಯವರಿಗೆ ಹೇಳಬೇಡ, ಆಮೇಲೆ ಎಲ್ಲರೂ ಗಾಬರಿ ಆಗ್ತಾರೆ ಎಂದಾಗ ಸರಿ ಎನ್ನುವಂತೆ ತಲೆಯಾಡಿಸುತ್ತಾನೆ. ಮತ್ತೂ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ ನಂತರ ಕಾರ್ಯಕ್ರಮ ಶುರುವಾದಾಗ ಇಂಚರಾಳನ್ನು ಕರೆದುಕೊಂಡು ಕೆಳಗೆ ಬರುತ್ತಾನೆ ವಿವಾನ್. 9 ತಿಂಗಳ ಗರ್ಭಿಣಿ ರಶ್ಮಿಯ ಮುಖದಲ್ಲಿ ತಾಯ್ತನದ ಕಳೆ ಎದ್ದು ಕಾಣಿಸುತ್ತಿತ್ತು. ಹಸಿರು ಸೀರೆಯ ಕೆಂಪಚ್ಚಿನ ಬಾರ್ಡರ್ ಇರುವ ರೇಷ್ಮೆ ಸೀರೆ ಉಟ್ಟು ಅದಕ್ಕೆ ತಕ್ಕನಾದ ಒಡವೆ ತೊಟ್ಟು ರೆಡಿಯಾಗಿದ್ದ ರಶ್ಮಿ ಅಂದದ ಗಣಿಯಂತೆ ಕಾಣುತ್ತಿದ್ದಳು. ಅವಳನ್ನೇ ರೆಪ್ಪೆ ಮುಚ್ಚದೆ ನೋಡುತ್ತಿದ್ದ ಸಿದ್ದುವಿನ ಕಣ್ಣುಗಳು ಖುಷಿಯಲ್ಲಿ ತುಂಬಿ ಬಂದಿದ್ದವು. ಮುದ್ದಾಗಿ ಕಾಣುತ್ತಿದ್ದ ರಶ್ಮಿಗೆ ದೃಷ್ಟಿ ತೆಗೆದ ಇಂಚರ ಅವಳನ್ನು ಹುಷಾರಾಗಿ ಕರೆದುಕೊಂಡು ಬಂದು ಅವಳಿಗೆ ಎಂದು ಸಿದ್ಧವಾಗಿದ್ದ ಕುರ್ಚಿಯ ಮೇಲೆ ಕೂರಿಸುತ್ತಾಳೆ. ನಂತರ ಶಾಸ್ತ್ರಗಳು ಶುರುವಾದವು. ದೊಡ್ಡವರು ಹೇಳಿಕೊಡುವಂತೆ ಮೊದಲು ಇಂಚರಾಳೆ ಅವಳ ಕೆನ್ನೆಗೆ ಅರಿಶಿನ ಹಚ್ಚಿ, ಹಣೆಗೆ ಕುಂಕುಮವಿಟ್ಟು, ಮುಡಿಗೆ ಹೂ ಮುಡಿಸಿ, ಕೈಗೆ ಬಳೆ ತೊಡಿಸಿ, ನಂತರ ಅವಳ ತಲೆಯ ಮೇಲೆ ಅಕ್ಷತೆ ಹಾಕಿ ತಾಯಿ ಮಗು ಇಬ್ಬರಿಗೂ ಒಳ್ಳೆಯದಾಗಲಿ ಎಂದು ಹರಸುತ್ತಾಳೆ. ಅದಾದ ಮೇಲೆ ಮುತ್ತೈದೆಯರೆಲ್ಲರೂ ಒಬ್ಬೊಬ್ಬರೇ ಬಂದು ಶಾಸ್ತ್ರ ಮಾಡಿ ಹೋಗುತ್ತಿದ್ದರು. ಎಲ್ಲ ಮುತ್ತೈದೆಯರ ಶಾಸ್ತ್ರ ಮಾಡಿ ಮುಗಿದ ಮೇಲೆ ಸಿದ್ದು ಎದ್ದು ಬಂದಿದ್ದ ತನ್ನ ಹೆಂಡತಿಗೆ ಶಾಸ್ತ್ರ ಮಾಡಲೆಂದು. ಹಣೆಗೆ ಕುಂಕುಮ, ಕೆನ್ನೆಗೆ ಅರಿಶಿಣ, ಮುಡಿಗೆ ಹೂ ಮುಡಿಸಿ ಕೈಗೆ ಬಳೆ ತೊಡಿಸುತ್ತಿದ್ದವನನ್ನೇ ಖುಷಿಯಿಂದ ನೋಡುತ್ತಿದ್ದಳು ರಶ್ಮಿ. ನಂತರ ಅವಳ ಹಣೆಗೆ ಪ್ರೀತಿಯಿಂದ ಮುತ್ತು ಕೊಟ್ಟು ಅವಳ ಹೊಟ್ಟೆ ಮೇಲೆ ಕೈಯಾಡಿಸಿ, ಅಪ್ಪ ವೆಯ್ಟ್ ಮಾಡ್ತಾ ಇದ್ದಾರೆ, ಬೇಗ ಬಾ ಪಾಪು ಎಂದಾಗ ಅವನ ಮಾತು ಅರ್ಥ ಆಯಿತು ಅನ್ನೋ ಹಾಗೆ ಮಗು ಕಿಕ್ ಮಾಡಿದಾಗ ಸಿದ್ದು ಹಾಗೂ ರಶ್ಮಿ ಒಟ್ಟಿಗೆ ನಕ್ಕಿದ್ದರು. ರಶ್ಮಿಯ ಸೀಮಂತ ಮುಗಿದ 10 ದಿನಗಳಲ್ಲಿಯೇ ಮುದ್ದಾದ ಗಂಡು ಮಗುವಿಗೆ ಜನ್ಮ ನೀಡಿದ್ದಳು. ಹೊಸ ಅತಿಥಿಯನ್ನು ಭರ್ಜರಿಯಾಗಿ ಸ್ವಾಗತ ಮಾಡಿಕೊಂಡಿದ್ದರು ಎಲ್ಲರೂ.